Hi all, welcome back to my channel. ನಾನು ಉಷಾ. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಾಗಿಲೆಲ್ಲ ತೊಳೆದು ಬಾಗಿಲಿಗೆ ರಂಗೋಲಿ ಹಾಕಿ ನನ್ನ ಡೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಪೂರಿ ಮತ್ತು ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಇದ್ಕಿದ ಬೇಳೆ ಸಾಂಬಾರು ಆಲ್ರೆಡಿ ನಾನು ವಿಡಿಯೋ ಹಾಕಿರೋದ್ರಿಂದ ನಾನು ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೂರಿ ಹಿಟ್ಟು ಸ್ವಲ್ಪ ಮಂದವಾಗಿ ಉತ್ಕೊಬೇಕಾಗತ್ತೆ. ಹಾಗೆ ಒತ್ತೋದ್ರಿಂದ ಪೂರಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಉಬ್ಬಿ ಬರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ನಾನು ಇದಕ್ಕೂ ಕೂಡ ಮಿಕ್ಸಿ ಜಾರ್ನಲ್ಲೇ ಹಿಟ್ಟನ್ನ ನಾದ್ಕೊಂಡಿದ್ದೀನಿ, ಅಂದರೆ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಪೂರಿ ಚೆನ್ನಾಗಾಗತ್ತೆ. ನೋಡಿ, ಎಣ್ಣೆಗೆ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿದ ನಂತರ ಚೆನ್ನಾಗಿ ಉಬ್ಬಿ ಬರುತ್ತೆ. ಮತ್ತು ಹಿಟ್ಟು ಒತ್ತಿ ಬಿಟ್ಟ ಮೇಲೆ ಜಾಸ್ತಿ ಹಾರೋದಕ್ಕೆ ಬಿಡಬಾರ್ದು, ಹಾಗೆ ಒತ್ತಿ ಎಣ್ಣೆಗೆ ಹಾಕಬೇಕಾಗತ್ತೆ. ಆವಾಗ ಪೂರಿ ಉಬ್ಬಿ ಬರುತ್ತೆ, ಚೆನ್ನಾಗಾಗತ್ತೆ. ನೋಡಿ, ಈಗ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ ಪೂರಿ ಮತ್ತು ಇದ್ಕಿದ ಬೇಳೆ ಸಾಂಬಾರು. ಅಡುಗೆಗೂ ಕೂಡ ಸಾಂಬಾರು ಅದೇ ಇತ್ತು ಅಂತ ಹಾಗಾಗಿ ಅಡುಗೆದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಸಂಜೆ ಮಕ್ಕಳು ಪಾಯಸ ಕೇಳ್ತಿದ್ರು, ಹಾಲು ಪಾಯಸ ಅಂತ ಹೇಳಿಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಲೀಟರ್ ಹಾಲು ತೊಗೊಂಡಿದ್ದೀನಿ. ಆರೆಂಜ್ ಕಲರ್ ಹಾಲು ಸ್ವಲ್ಪ ಗಟ್ಟಿ ಬರುತ್ತೆ, ಹಾಗಾಗಿ ಅದು ಅರ್ಧ ಲೀಟ್ರು ಮತ್ತು ಬ್ಲೂ ಅರ್ಧ ಲೀಟ್ರು ತೊಗೊಂಡಿದ್ದೀನಿ. ಇದಕ್ಕೆ ನಾನು ನೀರು ಆ್ಯಡ್ ಮಾಡೋದಿಲ್ಲ, ಬರೀ ಹಾಲು. ಇದಕ್ಕೆ ಸ್ವಲ್ಪನೂ ಕೂಡ ನಾನು ನೀರು ಬೆರೆಸೋದಿಲ್ಲ, ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ ಅಂತ ಹೇಳಿ. ನೀರು ಹಾಕಿದ್ರೆ ತುಂಬ ತೆಳುವಾಗ್ಬಿಡತ್ತೆ, ಇದು ಎರಡು ಹೊಂದ್ಕೊಳ್ಳುತ್ತಲ್ಲ, ಹಾಗಾಗಿ ನಾನು ನೀರು ಹಾಕ್ಕೊಳ್ಳೋದಿಲ್ಲ ಇದಕ್ಕೆ. ಈ ಹಾಲು ಚೆನ್ನಾಗಿ ಕುದಿಬೇಕು. ಏನಿಲ್ಲ ಅಂದರೂ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆವರೆಗೂ ಈ ಹಾಲು ಚೆನ್ನಾಗಿ ಕಾಯಬೇಕಾಗತ್ತೆ. ಹಾಲು ಎಷ್ಟು ಕಾಯಿಸ್ತೀವಿ ಪಾಯಸ ಅಷ್ಟು ಟೇಸ್ಟಾಗಿ ಬರುತ್ತೆ. ಹಾಲು ಕಾಯ್ತಾ ಇದೆ ಈಗ. ನೋಡಿ, ಚೆನ್ನಾಗಿ ಕಾದಿದೆ. ಈಗ ಇದಕ್ಕೆ ನಾನು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಸ್ವೀಟ್ ಎಷ್ಟು ಬೇಕು ಅನ್ನೋದನ್ನು ನೋಡಿ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ನೊರೆ ಬಿಟ್ಕೊಂಡಿದೆ ಇದು, ಚೆನ್ನಾಗಿ ಕಾದಿದೆ ಹಾಲು. ಈಗ ಇದಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಈ ಕಪ್ನಲ್ಲಿ. ಒಂದು ಲೀಟರ್ಗೆ ಎಷ್ಟು ಹಾಲು ಬೇಕಾಗುತ್ತೆ ಅನ್ನೋದನ್ನು ನೋಡಿ ನೀವು ಇಲ್ಲಿ ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ಈ ಸಕ್ಕರೆ ಕರ್ಗೋವರೆಗೂ ನಾವು ಹಾಗೆ ತಿರುಗಿಸ್ತಾ ಕಾಯಿಸ್ಬೇಕಾಗತ್ತೆ ಹಾಲು.
ಇದು ಕೂಡ ಚೆನ್ನಾಗಿ ಕರಗಲಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ತೀನಿ ನಾನು. ಸ್ವಲ್ಪ ಕಲರ್ ಬರುತ್ತೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೇಸರಿ ಕೂಡ ಹಾಕ್ಕೊಳ್ತಾರೆ, ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡಿ, ಈಗ ಯೆಲ್ಲೋ ಕಲರ್ ಹೊಂದ್ಕೊಂಡಿದೆ ಈ ಹಾಲಿಗೆ. ಈಗ ಇದನ್ನು ಬೇರೆ ಸ್ಟವ್ಗೆ ಶಿಫ್ಟ್ ಮಾಡಿಕೊಂಡು ನಾವು ದ್ರಾಕ್ಷಿ, ಗೋಡಂಬಿ ಮತ್ತು ಶಾವಿಗೆನ ಹುರ್ಕೊಳ್ಳೋಣ. ಇದನ್ನು ಇನ್ನೊಂದು ಸ್ಟವ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಈಗ ಒಂದು ಬಾಣಲಿನ ಇಟ್ಬಿಟ್ಟು ಬಾಣಲಿ ಕಾದ ನಂತರ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ಇದಕ್ಕೆ. ನೀವು ತುಪ್ಪ ಬಳಸೋದಾದರೆ ನಂದಿನಿ ತುಪ್ಪ ಬಳಸಿ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಕಾದ ನಂತರ ಸ್ವಲ್ಪ ಗೋಡಂಬಿ ಹಾಕ್ಕೊಳ್ಳೋಣ. ಗೋಡಂಬಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡು ಆಮೇಲೆ ನಾವು ದ್ರಾಕ್ಷಿ ಹಾಕಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಹೊತ್ತು ಹುರಿದ ನಂತರ ನಾವು ದ್ರಾಕ್ಷಿನ ಹಾಕ್ಕೊಬೇಕಾಗತ್ತೆ. ದ್ರಾಕ್ಷಿ ಬೇಗ ಸೀದ್ಬಿಡುತ್ತೆ, ಹಾಗಾಗಿ ಇದು ಸ್ವಲ್ಪ ಹುರ್ಕೊಂಡ ನಂತರ ನಾವು ದ್ರಾಕ್ಷಿ ಹಾಕ್ಕೊಳ್ಳೋಣ. ತುಪ್ಪ ಇಷ್ಟೇ ಸಾಕಾಗತ್ತೆ, ಮತ್ತೆ ತುಪ್ಪ ಏನು ಆ್ಯಡ್ ಮಾಡ್ಕೊಳ್ಬೇಕಾಗಿರಲ್ಲ. ಜಾಸ್ತಿ ತುಪ್ಪ ಆದರೂ ಮುಖಕ್ಕೆ ಹೊಡೆದಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈಗ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೊಳ್ಳೋಣ. ಅಂದರೆ ದ್ರಾಕ್ಷಿ ದಪ್ಪ ಆಗತ್ತೆ, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಈ ದ್ರಾಕ್ಷಿ ಹುರ್ಕೊಂಡಿದ ನಂತರ ನಾವು ಇದೇ ಬಾಣಲಿನಲ್ಲಿ ಶಾವಿಗೆ ಹಾಕಿ ಹುರಿಯೋಣ. ಶಾವಿಗೆ ಬೇಕಂದರೆ ರೋಸ್ಟೆಡು ಸಿಗತ್ತೆ, ಅದು ಕೂಡ ಹಾಕ್ಕೊಬೋದು. ನಮ್ಮ ಮನೆಯಲ್ಲಿ ಶಾವಿಗೆ ರೋಸ್ಟೆಡ್ ಇರಲಿಲ್ಲ, ಹಾಗಾಗಿ ನಾನು ಇದನ್ನು ಹುರ್ಕೊಳ್ತೀನಿ. ಈಗ ನೋಡಿ, ಇದು ದ್ರಾಕ್ಷಿ ಗೋಡಂಬಿ ಹುರಿದಿದ್ದು ಮುಗ್ದಿದೆ. ಅದನ್ನು ಒಂದು ಬಟ್ಲಿನಲ್ಲಿ ಎತ್ತಿಟ್ಕೊಳ್ಳೋಣ. ಅದೆಲ್ಲ ತೆಗೆದಿಟ್ಕೊಂಡು ನಾವು ಅದೇ ಬಾಣಲಿನಲ್ಲಿ ಶಾವಿಗೆಯನ್ನು ಹುರ್ಕೊಳ್ಳೋಣ. ಶಾವಿಗೆ ಚೆನ್ನಾಗಿ ಹುರ್ಕೊಬೇಕು, ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲೇ ನೀವು ಹುರ್ಕೊಳ್ಳಿ. ಹುರಿ ಜಾಸ್ತಿ ಮಾಡಿ ಹುರಿಯೋದಕ್ಕೆ ಹೋದರೆ ಸೀದೋಗುತ್ತೆ ಬೇಗ, ಮತ್ತು ರೋಸ್ಟ್ ಆಗಲ್ಲ ಚೆನ್ನಾಗಿ. ಹಾಗಾಗಿ ಕಡಿಮೆ ಫ್ಲೇಮ್ನಲ್ಲಿ ನಾವು ಶಾವಿಗೆ ಹುರ್ಕೊಳ್ಳೋಣ. ಹೀಗೆ ಹುರಿಯೋವರೆಗೂ ಕೂಡ ನಾವು ಕೈ ಆಡಿಸ್ತಾ ಹುರ್ಕೊಬೇಕಾಗತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ ಶಾವಿಗೆ ಪಾಯಸ ನನಗೂ ಕೂಡ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ.
ನೋಡಿ, ಈಗ ಇದು ಆಗಿದೆ. ಈಗ ಇದನ್ನು ನಾವು ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಇದನ್ನು ತೆಗೆದಿಟ್ಕೊಂಡು ಹಾಲು ಏನು ಕಾಯಕ್ಕಿಟ್ಟಿದ್ವಲ್ಲ ಆ ಸ್ಟವ್ ಆಫ್ ಮಾಡಿಬಿಟ್ಟು ಇದೇ ಸ್ಟವ್ಗೆ ಇಟ್ಕೊಂಡು ಈ ಹಾಲು ಹಾಲಿಗೆ ನಾವು ಈಗ ಶಾವಿಗೆನ ಮಿಕ್ಸ್ ಮಾಡ್ಕೊಳ್ಳೋಣ. ಶಾವಿಗೆ ಮಿಕ್ಸ್ ಮಾಡುವಾಗ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂದರೆ ಶಾವಿಗೆ ಒಂದೇ ಕಡೆ ಸೇರಿ ಗಂಟಾಗ್ಬಿಡುತ್ತೆ. ಹಾಗಾಗಿ ಶಾವಿಗೆ ಹಾಕ್ಕೊಳ್ಳುವಾಗ ನಾವು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ನೀವು ಯಾವುದೇ ಪಾಯಸ ಮಾಡಿದ್ರೂ ಕೂಡ ಶಾವಿಗೆ ಹಾಕುವಾಗ ತಿರುಗಿಸ್ಬೇಕು. ಹಾಲು ಎಷ್ಟು ಕಾಯುತ್ತೆ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಈ ಪಾಯಸ ಅಂತೂ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಈ ರೀತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಈಗ ನಾನು ಇದಕ್ಕೆ ಶಾವಿಗೆ ಹಾಕ್ಕೊಂಡು ತಿರುಗಿಸ್ಕೊಳ್ತೀನಿ. ಒಂದೇ ಸರಿ ಹಾಕೊಬಾರ್ದು, ನಿಧಾನಕ್ಕೆ ಹಾಕ್ಕೊಂಡು ಇದನ್ನು ಕೈ ಬಿಡದೆ ತಿರುಗಿಸ್ತಾ ಇರಬೇಕು. ಇದು ಪೂರ್ತಿ ಶಾವಿಗೆ ಹಾಕ್ಕೊಳ್ಳೋಣ ಇದಕ್ಕೆ. ಈ ಶಾವಿಗೆ ಹಾಕಿದ್ಮೇಲೆ ಶಾವಿಗೆ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದ ನಂತರ ಸ್ಟವ್ ಆಫ್ ಮಾಡ್ಕೊಬೇಕು. ಯಾಕಂದರೆ ಶಾವಿಗೆ ಬೇಗ ಮೆತ್ತಗಾಗತ್ತೆ, ಹಾಗಾಗಿ ಗಟ್ಟಿ ಆಗಿಬಿಡತ್ತೆ. ಇಲ್ಲಾಂದರೆ ನಾವು ಫುಲ್ಲು ಬೇಯೋವರೆಗೂ ನಾವು ಸ್ಟವ್ ಮೇಲೆ ಬಿಟ್ಟರೆ ಗಟ್ಟಿ ಆಗಿಬಿಡತ್ತೆ ಫುಲ್ಲಾಗಿ. ಒಂದು ಲೀಟರ್ ಹಾಲಿಗೆ ಒಂದು ನೂರು ಗ್ರಾಮ್ ಅಷ್ಟು ಶಾವಿಗೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ತಿರುಗಿಸಿ ಇದು ಸೆಟ್ ಆಗೋದಕ್ಕೆ ನಾನು ಬಿಡ್ತೀನಿ. ಈಗ ಇದು ಚೆನ್ನಾಗಿ ನೋಡಿ, ಇಷ್ಟು ಅರ್ಧ ಭಾಗ ಬೆಂದಿದೆ ಇದು. ಈ ಅರ್ಧ ಭಾಗ ಬೆಂದಿರೋವಾಗ ನಾನು ಇದಕ್ಕೆ ಬಾದಾಮ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಬಾದಾಮ್ ಪೌಡರ್ಗೆ ಒಂದು ಸ್ವಲ್ಪ ಏಲಕ್ಕಿ ಕಾಯಿನ ಚಚ್ಚಿ ಹಾಕ್ಕೊಂಡಿದ್ದೀನಿ. ಅಂದರೆ ಫುಲ್ ಪುಡಿ ಮಾಡಿಲ್ಲ, ಸ್ವಲ್ಪ ತರ್ತರಿಯಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಬಾದಾಮ್ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಶಾವಿಗೆ ಪಾಯಸ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಪೌಡರ್ ಹಾಕ್ಕೊಳ್ಳುವಾಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಬೆಂದಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ ಅಲ್ಲ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋ ಅಂಥ ದ್ರಾಕ್ಷಿ ಗೋಡಂಬಿ ಕೂಡ ಹಾಕ್ಕೊಳ್ಳೋಣ. ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕಾಯಿಸ್ಬಿಟ್ಟು ಆಫ್ ಮಾಡಿಬಿಡೋಣ. ಆಗ ಚೆನ್ನಾಗಿ ಉಳಿದಿರೋವಂಥ ಶಾವಿಗೆ ಇನ್ನೂ ಸ್ವಲ್ಪ ಬೇಯಬೇಕಲ್ಲ, ಅದು ಸೆಟ್ ಆಗತ್ತೆ. ಪಾಯಸ ಕೂಡ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆ ಟೈಮ್ಗೆ ಒಂದು ಅರ್ಧ ಗಂಟೆ ಸೆಟ್ ಮಾಡಲಿಕ್ಕೆ ಬಿಡಬೇಕಾಗತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಕನ್ಸಿಸ್ಟೆನ್ಸಿ ಇರುತ್ತೆ ನೋಡಿ. ಈಗ ನಾವು ಮತ್ತೆ ಅರ್ಧ ಗಂಟೆ ಆದಮೇಲೆ ತೆಗೆದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಪಾಯಸ. ನಾನೀಗ ಸ್ಟವ್ ಆಫ್ ಮಾಡಿಬಿಟ್ಟು ಇದು ಸೆಟ್ ಆಗೋದಕ್ಕಂತ ಬಿಡ್ತೀನಿ.
ಮುಚ್ಚಿಟ್ಬಿಡೋಣ ಇದನ್ನು. ಸ್ಟವ್ ಆಫ್ ಮಾಡಿ. ಅದೇ ಬಿಸಿನಲ್ಲೇ ಶಾವಿಗೆ ಇನ್ನು ಬೆಂದಿರುತ್ತೆ, ಅಂದರೆ ಪೂರ್ತಿಯಾಗಿ ಬೆಂದಿರುತ್ತೆ. ಇದು ಸೆಟ್ ಆಗಿದೆ ಈಗ ನೋಡಿ, ತೆಗಿತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ ಅಲ್ಲ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೆ ಟೇಸ್ಟ್ ಹೇಗಿದೆ ಅಂತ ತಿಳಿಸಿ. ನೋಡಿ ಈ ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಆಗಲೇ ಸ್ವಲ್ಪ ತೆಳುವಾಗಿತ್ತಲ್ವ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಹಾಲು ಪಾಯಸ ಚೆನ್ನಾಗಿರುತ್ತೆ. ತುಂಬ ಗಟ್ಟಿಯಾದರೂ ಬರೀ ಶಾವಿಗೆ ತಿಂದ ಥರ ಆಗಿರುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿನಲ್ಲೇ ಇರಲಿ. ನೋಡಿ ಶಾವಿಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಕಟ್ಟಾಗತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಫುಲ್ಲು ಬೇಯಿಸೋಕೆ ಹೋದರೆ ನಾವು ಮುದ್ದೆ ಆಗಿಬಿಡುತ್ತೆ, ಆವಾಗ ಪಾಯಸ ಅನ್ನಿಸ್ಕೊಳ್ಳೋದಿಲ್ಲ. ಹಾಗಾಗಿ ಈ ಕನ್ಸಿಸ್ಟೆನ್ಸಿಯಲ್ಲಿರಬೇಕಾದ್ರೆ ಇದನ್ನು ತೆಗೆದಿಟ್ಬಿಡಬೇಕು. ಈಗ ಇದನ್ನು ಸೆಟ್ ಆಗೋದಕ್ಕೆ ಬಿಡ್ತೀನಿ. ಶಾವಿಗೆ ಆ ಪಾಯಸನ ಆರಿದ ಮೇಲೂ ಕೂಡ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಕೂಡ ತಿನ್ಬೋದು. ನೋಡಿ ನಾನೀಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಮಕ್ಕಳು ತುಂಬ ಇಷ್ಟಪಡ್ತಾರೆ ಶಾವಿಗೆ ಪಾಯಸ, ಹಾಗಾಗಿ ಕೇಳ್ತಾಯಿದ್ರು ಅಂತ ಹೇಳಿ ಮಾಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ಕನ್ಸಿಸ್ಟೆನ್ಸಿನಲ್ಲೇ ಮಾಡ್ಕೊಳ್ಳಿ. ನೋಡಿ ಶಾವಿಗೆ ಪಾಯಸ ರೆಡಿ ಆಯಿತು. ಹಾಗೆ ಇಲ್ಲಿಗೆ ನನ್ನ ವ್ಲಾಗ್ನ ಕೂಡ ಮುಗಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ನನ್ನ ವೀಡಿಯೋಸ್ ಹೇಗೆ ಬರ್ತಿದೆ ಅಂತ. ನೀವು ಕೂಡ ಇದೇ ಥರ ಅಡುಗೆಗಳ ರೆಸಿಪಿಗಳೇನಾದರೂ ಇದ್ದರೆ ನನ್ನ ಹತ್ರ ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಪಾಯಸ ರೆಡಿಯಾಗಿದೆ. ಹಾಗೆ ಇವತ್ತಿನ ವ್ಲಾಗ್ನ ನಾನಿಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್.